ಸರ್, ಇವಾಗ ಕೇಸ್ ಹೊರತುಪಡಿಸಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಗೆ ಪ್ರತಾಪ್ ಅವ್ರು ತಲುಪಿದ್ದಾರೆ. ಅದೆಲ್ಲ ನೋಡಿದ್ರೆ ಹೇಗೆ ಅನಿಸ್ತಾ ಇದೆ ನಿಮಗೆ ಓವರ್ ಆಲ್ ಅವ್ರ ಜರ್ನಿ?
ಇಲ್ಲ, ಒಂದು ಬಿಗ್ ಬಾಸ್ ಅನ್ನುವಂಥದ್ದು ನನ್ನ ನನ್ನ ವೈಯಕ್ತಿಕ ಪ್ರಕಾರ ಏನಪ್ಪ ಅಂತಂದ್ರೆ it's A ವ್ಯಕ್ತಿತ್ವದ ಗೇಮ್. ಅದು ವ್ಯಕ್ತಿತ್ವ, ಒಬ್ಬ ವ್ಯಕ್ತಿ ಯಾವ ಥರ ಇರ್ತಾನೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಸುಮಾರು ಜನ ಹೇಳ್ತಾ ಇದ್ದಾರೆ ಒಬ್ಬ ವ್ಯಕ್ತಿ ತುಂಬ ಹಾನೆಸ್ಟ್ ಆಗಿದ್ದಾನೆ, ಒಂದೇ ಥರ ಇದ್ದಾರೆ ಅಂತ ಅಂದ್ಬಿಟ್ಟು. ನೀವು ಬಿಗ್ ಬಾಸ್ನ ನೋಡಿದ್ರೆ ಗೊತ್ತಾಗುತ್ತೆ ಆ ವ್ಯಕ್ತಿ ಕ್ಯಾಮ್ರಾ ಹಿಂದ್ಗಡೆ ಯಾವ ಥರ ಮಾತಾಡ್ತಾರೆ, ಒಬ್ಬರ ಹತ್ರ ಇದ್ದಾಗ ಯಾವ ಥರ ಮಾತಾಡ್ತಾರೆ, ಬೇರೆಯವ್ರ ಬಗ್ಗೆ ಎಲ್ಲ ಯಾವ ಥರ ಮಾತಾಡ್ತಾರೆ ಅನ್ನುವಂಥದ್ದು ಎಲ್ಲ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅವ್ರು ಅಂದ್ಕೊಂಡಿದ್ದಾರೆ ನಾನು ಸುದೀಪ್ ಸರ್ ಬಂದಾಗ ಮಾತಾಡ್ತೀನಲ್ಲ ಅದು ಕರೆಕ್ಟು, ಸುದೀಪ್ ಸರ್ ಹಿಂದೆ ಎಲ್ಲ ಮಾತಾಡ್ತೀನಲ್ಲ ಅದು ಅವ್ರಿಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು. ಬಟ್ ಎಲ್ಲ ಜನಕ್ಕೂ ಗೊತ್ತಾಗ್ತಾ ಇರ್ತದೆ. ಆ ವ್ಯಕ್ತಿ ವ್ಯಕ್ತಿತ್ವ ಬಿಟ್ಟು ಕೆಲಸ ಮಾಡ್ತಿದ್ದಾರೆ ಹೊರತು ಪ್ರತಾಪ್ ಸರ್ ಎಲ್ಲೂ ಕೂಡ ಅವರ ಮಾತನ್ನ ಅವರು ಬದಲು ಮಾಡಿಲ್ಲ, ಅವ್ರು ಹೇಳಿದಂಥ ರೀತಿಯಲ್ಲೇ ನಡ್ಕೊಂಡಿದ್ದಾರೆ, ಅವ್ರ ವ್ಯಕ್ತಿತ್ವನ ಅವ್ರು ಉಳಿಸ್ಕೊಂಡು ಬಂದಿದ್ದಾರೆ. ಅದರಿಂದ ಪ್ರತಾಪ್ ಸರ್ ಗೆದ್ದೇ ಗೆಲ್ತಾರೆ ಅನ್ನುವಂಥ ಸಂಪೂರ್ಣವಾದ ನಂಬಿಕೆ ಇದೆ. ಅಷ್ಟೇ ಅಲ್ಲದೇನೆ ಆ ವ್ಯಕ್ತಿ ಈ ದೇಶಕ್ಕೆ ಒಂದು ದೊಡ್ಡ ಒಂದು ಆವಿಷ್ಕಾರನ ಮಾಡಬೇಕು ಅಂತ ಅವ್ರು ಹೊರಡ್ತಾ ಇದ್ದಾರೆ. ಅದಕ್ಕೆ ಈ ಗೆಲುವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮುಂದೆ ಆ ಗೆಲುವನ್ನ ನೋಡ್ತೀರಾ.
ಸರ್, ಇನ್ನೊಂದು ಪ್ರತಾಪ್ ಅವ್ರ ಮೇಲೆ ರೀಸೆಂಟ್ ಎಲಿಗೇಷನ್ ಏನಂತಂದರೆ ಅವರು ಸಿಂಪತಿ ಕಾರ್ಡ್ ಬಳಸಿದ್ರು ಸ್ಟಾರ್ಟಿಂಗಿಂದ, ಅವರು ಅದು ಇದು ಕಾಗೆ ಅದು ಇದು ಅಂತ ತುಂಬ ಆರೋಪ ಮಾಡಿದ್ರು. ಹೋಗಿ ಸುದೀಪ್ ಸರ್ ಕೂಡ ಕ್ಲಾಸ್ ತಗೊಂಡಿದ್ದಾರೆ. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಕೊಡ್ತಾ ಇದ್ದೀರಾ?
ಇಲ್ಲ, ಅವರು sympathy card first of all ಅವ್ರು ಸಿಂಪತಿ ಕಾರ್ಡ್ ಯೂಸೇ ಮಾಡಿಲ್ಲ, ಆಯ್ತಾ? ಸಿಂಪತಿ ಕಾರ್ಡ್ ಯಾರು ಯೂಸ್ ಮಾಡ್ತಿರೋರು ಅಂತ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಳಗಡೆ ಹೋಗ್ಬಿಟ್ಟು ಒಬ್ರು ಅಳ್ತಾರೆ, ಬಾತ್ರೂಮಲ್ಲಿ ಅಳ್ತಾರೆ, ನಾವು ಅಂಥವ್ರು ಇಂಥವ್ರು ಗಜಗಾಂಭೀರ್ಯ ಅಂತೆಲ್ಲ ಮಾತಾಡುವಂಥವ್ರು ಅಳ್ತಾರೆ. ಆದ್ರೆ ಹೊರಗಡೆ ಬಂದಾಗ ಅವರು ಬೇರೆ ಥರನೇ ಟ್ರೀಟ್ ಮಾಡ್ತಾ ನಿಂತಿರ್ತಾರೆ, ಅರ್ಥ ಆಯ್ತಾ? ಸೊ ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಿರೋರು ಅವರು, ಅರ್ಥ ಆಯ್ತಾ? ಯಾರು ಈಗ ನೀವೇ ಯೋಚನೆ ಮಾಡ್ಬೋದು, ಈಗ ಸಿಂಪತಿ ಕಾರ್ಡ್ ಯೂಸ್ ಮಾಡೋದಾಗ್ತಿದ್ರೆ ಒಬ್ಬ ವ್ಯಕ್ತಿ ಇಷ್ಟು ದಿನ ಉಳ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ, ಆಯ್ತಾ? ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸನ ಆಗ್ತಾ ಇರುತ್ತೆ. ಒಂದ್ಸರಿ ಎಮೋಷನ್ ಆಗಿರ್ತಾರೆ, ಒಂದ್ಸರಿ ನಗ್ತಾ ಇರ್ತಾರೆ, ಒಂದ್ಸರಿ ಅಳ್ತಾ ಇರ್ತಾರೆ. ಬೇಜಾರಾದಾಗ ಎಲ್ಲ ಸರ್ವೇ ಸಾಮಾನ್ಯ ಎಲ್ಲರೂ ಅಳ್ತಾರೆ. ಅದನ್ನ ಸಿಂಪತಿ ಕಾರ್ಡ್ ಅಂತ ಅನ್ಕೊಳ್ಳೋದಿತ್ತು ಅಂದ್ರೆ ಹಾಗಾದ್ರೆ ಇವ್ರು ಹತ್ತಿದ್ನೇನಂತ ಹೇಳ್ತಾರೆ. ನೆನ್ನೆ ಅದೇ ಒಂದು ಒಂದು two point six millions views ಹೋಗಿದೆ ಯಾವ್ದ್ರಲ್ಲಿ, ಕಲರ್ಸ್ ಕನ್ನಡದಲ್ಲಿ ಒಂದು ಇದು ಬಿಟ್ಟಿದ್ದಾಗ. ಅವ್ರ ಹತ್ರ ಮಾತ್ರ ಅದನ್ನ ಏನಂತ ಅದನ್ನ ಸಿಂಪತಿ ಅಲ್ಲ ಅಂತ ಹೇಳುದು, ಇವ್ರ ಹತ್ರ ಮಾತ್ರ ಅದನ್ನ ಸಿಂಪತಿ ಅನ್ನುವಂಥದ್ದು ಎಷ್ಟು ನ್ಯಾಯ? ಕಾಗೆ ಅಂತ ಹೇಳಿರೋರ್ ಬಗ್ಗೆ ನಾನು ಒಂದು ಕ್ಲಾರಿಟಿ ಕೊಡಬೇಕು ದಯವಿಟ್ಟು. ಮೇಡಮ್, ನಿಮ್ಮ ಹೆಸರು ನನಗೆ ಕ್ಲಿಯರ್ ಆಗಿ ಗೊತ್ತಿಲ್ಲ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ನಿಮಗೂ ನನಗೂ ಸಂಬಂಧ ಇಲ್ವೇ ಇಲ್ಲ. ಬಟ್ ನಾನು ಎರಡು ವಿಚಾರ ಕ್ಲಿಯರ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ವ್ಯಕ್ತಿ ಗೆಲ್ತಿದ್ದಾನೆ ಅಂತ ಹೇಳ್ತು ಅಂತ ಅಂತಂದ್ರೆ, ಅಥವಾ ಒಬ್ಬ ವ್ಯಕ್ತಿ ಇಲ್ಲೇ ಉಳಿದಿದ್ದಾನೆ ಅಂತ ಹೇಳ್ತು ಅಂತಂದ್ರೆ, ಪರ್ಸ್ನಲ್ ಈಗೋನ ದಯವಿಟ್ಟು ಖರ್ಚು ಮಾಡೋಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳ್ತು ಅಂತಂದ್ರೆ, ಆ ವ್ಯಕ್ತಿ ಅಷ್ಟಿಲ್ದೇನೆ ಒಂದು ಆ ದೊಡ್ಡ ವೇದಿಕೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೊಡ್ಡ ವೇದಿಕೆಗೆ ಹೋಗಿದ್ದಾರೆ, ಇಷ್ಟು ಜನರು ಓಟ್ನ ಸಂಪಾದನೆ ಮಾಡ್ತಿದ್ದಾರೆ, ಇಷ್ಟು ಜನರು ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು, ಒಂದೊಂದು ವಿಡಿಯೋ ಬಿಟ್ಟಾಗ್ಲೂ ಕೂಡ ಅವರಿಗೆ ಬೀಳುವಂತ ಜೈ ಪ್ರತಾಪ್ ಆಗ್ಬೋದು, ಪ್ರತಾಪ್ ಬಾಸ್ ಅಂತ ಅನ್ನೋದು, ಪ್ರತಾಪ್ ವಿನ್ನರ್ ಅಂತ ಅನ್ನೋದಾಗ್ಬೋದು, ಅದೆಲ್ಲ ಬರ್ತಿದೆ ಅಂತಂದ್ರೆ ಸುಮ್ಮನೆ ಫೇಕಾಗಿ ಯಾರೋ ಮಾಡ್ತಾ ಇಲ್ಲ. ಈವನ್ ನಾನೊಬ್ಬ ಡೈರೆಕ್ಟರ್ ಆಗಿ ನಾನು ಇವತ್ತೂ ಕೂಡ ನಮಗೆ ಯಾರೂ ಗೊತ್ತಿಲ್ಲ, ನಮಗೆ ಸೋಷಿಯಲ್ ಮೀಡಿಯಾದವರಾಗಲಿ ಯಾರೂ ನಮಗೆ ಗೊತ್ತೇ ಇಲ್ಲ. ನೀವೆಲ್ಲ ನೀವೆಲ್ಲ ಇವತ್ತೇ ನನಗೆ ಪರಿಚಯ ಆಗಿದ್ದು, ಕರೆಕ್ಟಾ? ನಾವು ಅಷ್ಟು ಹಾನೆಸ್ಟ್ ಆಗಿದ್ದೀವಿ, ಎಲ್ಲ ಆರ್ಗ್ಯಾನಿಕ್ ಆಗಿ ಬರ್ತಾ ಇದೆ. ದಯವಿಟ್ಟು ಮೇಡಮ್, ಒಬ್ಬರ ಬಗ್ಗೆ ಅಲಿಗೇಷನ್ ಮಾಡಬೇಕಾದ್ರೆ ಸ್ವಲ್ಪ ನಾಲ್ಗೆನ ಹಿಡ್ತಾ ಇಟ್ಕೊಂಡು ಮಾತಾಡಿ, ಆಯ್ತಾ? ಯಾರು ಯಾರು ಅಲ್ಲ. ನಾವು ಯಾರಾದರೂ ನಿಮ್ಮ ಬಗ್ಗೆ ಒಂದು ತಪ್ಪಾಗಿ ಮಾತಾಡಿದ್ರೆ ನಿಮ್ಮ ಪೇರೆಂಟ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಷ್ಟು ಹರ್ಟ್ ಆಗುತ್ತೋ ಅಷ್ಟೇ ಹರ್ಟು ನಮಗೆ, ನಮ್ಮ ಫ್ಯಾಮಿಲೀಸ್ಗೆ, ಅವ್ರ ಫ್ಯಾಮಿಲೀಸ್ಗೆ ಎಲ್ಲ ಕಡೆ ಹರ್ಟ್ ಆಗಿದೆ. ದಯವಿಟ್ಟು ಮಾತಾಡಬೇಕಾದ್ರೆ ನಾಲ್ಗೆ ಮೇಲೆ ಇಡ್ತಾ ಇರಲಿ. ಮತ್ತು ಇನ್ನೊಂದು, ಡಾಕ್ಟರ್ ಪ್ರಯಾಗ್ ಅಂತ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರ ಬಗ್ಗೆನೂ ನಾನು ಹೇಳಬೇಕು. ಪ್ರತಾ ಪ್ರಯಾಗ್ ಅವರೇ, ದಯವಿಟ್ಟು ಕುಂಬಳಕಾಯಿ ಕಳ್ಳ ಆದ್ರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಳಕ್ ಹೋಗ್ಬೇಡಿ. ವಿಚಾರ ವೆರಿ ಸಿಂಪಲ್ ಆಗಿದೆ. ಅವ್ರು ಹೇಳಿರುವಂಥದ್ದು ನನಗಾದಂಥ ದುಃಖ ಅಂತ ಹೇಳಿದ್ರು. ಎಲ್ಲೂ ಕೂಡ ನಿಮ್ಮ ಹೆಸರನ್ನ ಉಲ್ಲೇಖ ಮಾಡಿಲ್ಲ, ಎಲ್ಲೂ ಕೂಡ ಯಾರ ಬಗ್ಗೆನೂ ಹೇಳಿಲ್ಲ, ಅರ್ಥ ಆಯ್ತಾ? ಅದು ಅವ್ರು ಆಗಿರುವಂಥ ದುಃಖನ ಹೇಳ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಅವ್ರ ಮೇಲೆ ಕೇಸ್ ಹಾಕ್ತೀನಿ, ಅದಾಗ್ತೀನಿ, ಇದಾಗ್ತೀನಿ ಅಂತ ಮಾತಾಡೋದು ತುಂಬ ತಪ್ಪು. ನೀವು ನನಗೂ ಫೋನ್ ಮಾಡಿದ್ರಿ, ನೀವು ನನ್ನ ಹತ್ರ ಯಾವುದೋ ಕೋರ್ಟ್ ಕೇಸ್ ಹಾಕಿದೆ ಅಂತ ಕಳಿಸಿದ್ದೀರಾ. ನಾವು ಕೋರ್ಟಲ್ಲಿ ಮಾತಾಡೋಣ, ಮಾಧ್ಯಮದ ಮುಂದೆ ಇಲ್ಲ ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ. ಸಾರಿ, ನಾನಿವತ್ತು ಮಾತಾಡ್ತಿರ್ಲಿಲ್ಲ ಯಾರ ಬಗ್ಗೆನೂ, ಬಟ್ ಇವತ್ತು ಆಗ್ತಿರುವಂಥ ಬೆಳವಣಿಗೆ ನೋಡ್ತು ಅಂದ್ರೆ ನಾನು ಕೆಲವು ವಿಚಾರ ಹೇಳಲೇಬೇಕು, ನನ್ನ ಮನಸ್ಸಲ್ಲಿ ಇಟ್ಕೊಂಡಿರುವಂಥ ವಿಚಾರನ ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಕೊನೆಯದಾಗಿ ಬಿಗ್ ಬಾಸ್ ವಿನ್ನಿಂಗ್ ಇನ್ನು ಎರಡು ದಿವಸ ಇದೆ. ತುಂಬ ಜನ ತುಂಬ ಇದು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಈ ಸಂಗೀತ ಅವ್ರ ಮೇಲೆ ಆಗಿರ್ಬೋದು, ಕೆಲವೊಂದು ಕಂಟೆಸ್ಟೆಂಟ್ಗಳ ಮೇಲೆ ಪೇಯ್ಡ್ ಪ್ರಮೋಷನ್ಸ್ ಅಂತ ಬರ್ತಾ ಇದೆ. ಬಟ್ drone prathap ಅವರಿಗೆ ಆರ್ಗ್ಯಾನಿಕ್ ಆಗಿ ಎಲ್ಲರ ಸಮುಖಕ್ಕೆ ಹೋಗ್ತಾ ಇರೋದು ದ್ರೋಣ್ ಅವ್ರಿಗೆ, ವರ್ತೂರ್ ಅವ್ರಿಗೆ ತುಂಬ ಜನ ಬೆಂಬಲ ಇದೆ. ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ ಅನ್ನಿಸ್ತಾ ಇದೆ ಬೇರೆಯವರೆಲ್ಲ ಪೇಯ್ಡ್ ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ ಅಂತ? ಏನು ಹೇಳ್ತೀರಾ ಇದಕ್ಕೆ ರಿಯಾಕ್ಷನ್?
ಇಲ್ಲ, ನನಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ ಸರ್, ಆದರೆ ನೀವೇ ನೋಡ್ತಿದ್ದೀರಾ. ನಾನು ನೋಡಿ, ನಾನು ಈಗ ಆಫೀಸಿಂದ ಬಂದೆ, ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಇಲ್ಲಿ ಬಂದಿದ್ದೆ. ನನಗೆ ಈಗ ಒಂದು ಕ್ಲಾಸ್ ಐತೆ, ನಾನೀಗ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಸೊ ನಾವ್ಯಾರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಹಾನೆಸ್ಟ್ಲಿ ಸ್ಪೀಕಿಂಗ್, ನಾನು ಯಾವ ಮಾಧ್ಯಮದವ್ರ ಹತ್ರನೂ ಮಾತಾಡ್ತಾ ಇಲ್ಲ, ಯಾವ ಯೂಟ್ಯೂಬರ್ಸ್ ಹತ್ರನೂ ಮಾತಾಡ್ತಾ ಇಲ್ಲ. As a director thirty five percent share hold ಇದೆ ನಾವು ಆ ಕಂಪ್ನಿನಲ್ಲಿ. ನಾವು ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಏನು ನಡೀತಾ ಇದೆ ಇದೆಲ್ಲ ಆರ್ಗ್ಯಾನಿಕ್ ಆಗಿ ನಡೀತಿರುವಂಥದ್ದು. ಒಂದು ಸತ್ಯ ಏನಪ್ಪ ಅಂದರೆ, organic always wins, paid always down. So ನನ್ನ ಪ್ರಕಾರ ಪ್ರತಾಪ್ ಸರ್ ಗೆದ್ದೇ ಗೆಲ್ತಾರೆ, ಒಂದು ಇತಿಹಾಸ ಕ್ರಿಯೇಟ್ ಮಾಡ್ತಾರೆ, ಆಯ್ತಾ? ಅದು ಸಾಮಾನ್ಯವಾಗಿ ಗೆಲ್ಲಲ್ಲ, ಹೈಯೆಸ್ಟ್ ಹೋಟೆಲ್ ಗೆಲ್ತಾರೆ ಅವರು ಅಂತ ಹೇಳ್ತೀನಿ.
Thank you sir.